ಇದೆಲ್ಲ ಮನೆ
ಹ್ಞೂ,
ಈ ಕಡೆಯಿಂದ
ಆ ಕಡೆಯಿಂದ ಇದು ಆ ಕಡೆಯಿಂದ ಇತ್ತು.
ಇಲ್ಲ, ಈ ಕಡೆಯಿಂದ ಹಾಕ್ತಾರೆ.
ವಾಷಿಂಗ್ ಮಿಷನ್
ಇಲ್ಲ, ಬರ್ತದೆ.
ಸೈಡ್ಗೆ ರೇ, ಸೈಡ್ಲ
ఏం అంత ఉద్యోగం అవుతుందే.
ಹಾಂ,
ಸೈಡ್ಲೆ.
ತೊಂದರೆ ಇದು
ತೊಂದರೆ ಏನಿಲ್ಲ.
ಸಂಬ್ರನ ಬಾಣ ನೀನು ಬಿಡು.
ತೊಂದರೆ.
ನೀನು
ಏ ಅದು ಅಟ್ಲು కాదు, నేను నగరసభ చెప్తాను.
ಬಾಣ ಇಲ್ಲಿ ವಿಡಿಯೋ ಮಾಡ್ತಾರೆ ಬನ್ನಿ.
ನೀವು ಒಂದು ಮಾಡ್ಕೊಳ್ತಾರೆ.
అమ్మ సరే ಯಾಕೆ ಮೊನ್ನೆ ದೇಖಲ
ಏಯ್, ವಿಡಿಯೋ
ವಿಡಿಯೋ చేసుకున్నారు ಅಲ್ಲಿ ಮುತ್ತಿస్తానని నేను
ವಿಡಿಯೋ చేసుకో, అట్లే ఫోటో వచ్చింది.
ಮೇಲೆ ಯಾಕೆ ಕೊಡ್ಬೇಕಿತ್ತಲ್ಲ?
ಉಲ್ಟಾ ಹಿಂಗಿದೆ ಅಂತ.
ಅವ್ರು ಯಾರನ್ನ ತಗೊಂತಾರೆ ಬಿಡೋಣ.
ಆತು, ಆಯ್ತು, ಫೋನಿಂದ ಕಳಿಸೋದು.
ನಮ್ಮ
మీ పేరు పేరు
ఉండు ఉండు.
ಮಂಜು అని
ఇన్సులే ಬಂದ
ಟಿ ಟಿ ಮಂಜುನಾಥ್ అని.
ಓ, ಈ ಕಡೆ ಬಂದ್ಬಿಡಿ.
ಅದಕ್ಕೆ ಬಿಡಿ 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 ಸರ್, ಬಿಡಿ ಬಿಡ.
నాగండు.
అవునా?
ಯಾರ್ದು ಇದು? ಈ- ಈ ಮನೆ ಯಾರ್ದು?
ನಮ್ಮದೇ ನಮ್ಮದೇ ಎಲ್ಲರದು.
ಅದೇ ಅದೇ ಯಾರು?
ನಾಗರಾಜ್.
ನಮ್ಮ ನಾಗರಾಜ್ ಸರ್ ಕೌನ್ಸಿಲರ್ದು. ಎಲ್ಲ ಮಾಡ್ಕೊಳ್ಳೋಣ ಮಾಡೋಣ.
ಇಲ್ಲೊಂದು ಫೋಟೋ ತಗೋಣ.
ತಗೊಬೇಕಮ್ಮ, ತಗೊಬೇಕು. ಯಾಕೆ ಬೇಡ?
ಅಲ್ಲಮ್ಮ
ಗೋಡೆ ಮೆತ್ತ.
ಅಮ್ಮ, ನೀವು తీసుకోలేదంటే
ఏం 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 ఎక్కువ
ಆಯ್ತಮ್ಮ, ಬೇಡ ಅಂದ್ರೆ ಮನೆಗೆ ಅಂಟ್ಬಿಟ್ಟು ಹೋಗ್ತೀನಿ. ಹಂಗೆಲ್ಲ ಹೇಳಂಗಿಲ್ಲ ಬೇಡ ಅಂತ. ಹಾ, ನಮ್ದು ಎಲೆಕ್ ನಮ್ದು ಬಿ ಫಾರಂ ಮೇಲೆ ನೀವು ಎಲೆಕ್ಷನ್ ನಿಂತಿರೋದು, ನಮ್ ಸಿಂಬಲ್ ಮೇಲೆ ಎಲೆಕ್ಷನ್ ನಿಂತಿರೋದು.
ಇಲ್ಲ ಇಲ್ಲ ಇಲ್ಲ, ಹಂಗ ಹೇಳಂಗಿಲ್ಲಮ್ಮ. ನೀವು ತಗೊಂಡಿಲ್ಲ ಅಂದ್ರೆ ಹೋಗಿ ಅಲ್ಲಿ ಹಂಚ್ಬಿಟ್ಟು ಹೋಗ್ತಾರೆ.
ಹಾ, ನೀವು ಅವ್ ಹೇಳಂಗಿಲ್ಲ, ನೀವು ಬೇಡ ಅಂತ ನೀವು ಹೇಳಂಗಿಲ್ಲ.
ಹಂಗ್ ನೀವ್ ಹೇಳಿದ್ರೆ ಆಗಲ್ಲ ಅಲ್ಲಿ.
ನಾನು ಬಾ.
ಫೋಟೋ ತಗೊಂಡ ಸರ್ ಸರ್ ನಾವಿಲ್ಲಿ ಬಂದು ಇದು ಮಾಡಿ ಹೋಗಿದ್ವಿ ಅಂತ. ಆಯ್ತು ಸರ್,
ಇಲ್ಲ ಸರ್.
ಬನ್ನಿ ಸರ್.
ನಮಗೂ ಅದಕ್ಕೆ ಯಾರೋ ಇದ್ದಾರೆ ಬಾತ್ರೂಮ್.
ಹಲೋ ಹಲೋ.
ಸಲ್ಮಾನ್.
ಆಯ್ತಾ? ಹಾಂ,
ಅಲ್ಲಿ ಬಾ.
ಇಲ್ಲಿ ಕೂತ್ಕೊಳ್ತೀನಿ.
ಅಲ್ಲೇ ನಿಂತ್ಕೊಂಬಿಡ, ನಾವು ಕಾಣಿಸ್ತದೆ ಅದೇ.
ಅಲ್ಲ.
ಸ್ವಲ್ಪ ನಾನು ಹ್ಞೂ.
ಹ್ಞೂ.
ಹ್ಞೂ,
ಹತ್ರನೂ ಬೈಸ್ಕೊಂಡು ಇಲ್ಲ ಹೇಳ್ತಿಲ್ಲ
ಇಲ್ಲ ಅನ್ಸಿದ್ರೆ ಅಲ್ಲಿ
ಹ್ಞೂ, ಬಾಗಿಲಿಗೆ ಹಾಕ್ಬೇಕಲ್ಲ,
ಕೊಡಗಟ್ಟಲ್ಲ
ಇಲ್ಲ ಬೇಡ, ಗೋಡೆಗೆ ಇದು
ಗೋಡೆಗೆ ಮೆತ್ತಲ್ಲ, ಅಲ್ಲಿ ಹಾಕ್ಬಿಟ್ರೆ
ಪಕ್ಷದ್ದು ಇದಾದ್ಮೇಲೆ ನಾವೇನು ಇದು ಮಾಡಂಗಿಲ್ಲ.
ಇಲ್ಲ, ಫುಲ್ ಇದ್ರ ಮೇಲೆ ಮೆನ್ಷನ್.
ಬೇಡ ಬೇಡ ಇರು.
ಎಲ್ಲ ಹಂಗೆ ಇರಲಿ. ಮದುವೆ ಇದು ಮಾಡ್ಕೊಂಬಿಟ್ರೆ ಹೆಂಗೆ?
ಎರಡು ಹ್ಞೂ ಸತ್ತ ಫೋನ್ ಹಚ್ತಾ ಫೋನ್ ಹಾಕ್ತೀನಿ.
ಹ್ಞೂ ಹ್ಞೂ ಏನು చేసేది వాళ్ళు వ్యవహారాలు అంతే ಸರ್.
ಏನು ಸರ್ ಇದು ಮನೆ ಮನೆ
ಏನಿಲ್ಲ, ಈಗ ನಮ್ಮ ಮುಳಬಾಗಿಲು ನಗರಸಭೆ ಎರಡನೇ ಅವಧಿ ಅಧ್ಯಕ್ಷರು ಉಪಾಧ್ಯಕ್ಷರ ಚುನಾವಣೆ ಇಪ್ಪತ್ತಾರು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ನಿಗದಿಯಾಗಿದೆ. ಏನು ನಮ್ಮ ಪಕ್ಷದ ಚಿಹ್ನೆಯ ಮೇಲೆ ಗೆದ್ದಿರ್ತಕ್ಕಂಥ ಸದಸ್ಯರಿಗೆ ನಾವು ವಿಪ್ ಜಾರಿ ಮಾಡ್ತಾ ಇದ್ದೀವಿ. ಏನು ಚುನಾವಣೆ ಒಂದು ಸಂದರ್ಭದಲ್ಲಿ ನಮ್ಮ ಪಕ್ಷದ ಮುಖಂಡರಿಗೆ ಎಲ್ಲ ಅವರು ಕೆಲವರೆಲ್ಲ ಭಗವದ್ಗೀತೆ ಮೇಲೆ, ಧರ್ಮಸ್ಥಳ ಮಂಜುನಾಥ ಸ್ವಾಮಿ ಮೇಲೆ, ಇನ್ನು ಕೆಲವರು ಕುರಾನ್ ಮೇಲೆ ಪ್ರಮಾಣ ಮಾಡಿ ಬಿ ಬಿ ಫಾರಂ ತಗೊಂಡು ನಮ್ಮ ಪಕ್ಷದಿಂದ ಪಕ್ಷದ ಚಿಹ್ನೆಯ ಮೇಲೆ ಗೆದ್ದು ನಗರಸಭಾ ಸದಸ್ಯರಾಗಿದ್ದಾರೆ. ಇವತ್ತು ಎರಡನೇ ಅವಧಿಗೆ ಏನು ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆ ಆಗಿದೆ. ಅವರು ಯಾವ ಒಂದು ಆಶ್ವಾಸನೆ ನಮ್ಮ ಪಕ್ಷಕ್ಕೆ ನೀಡಿ ಒಂದು ಬಿ ಫಾರಂ ತಗೊಂಡು ಸದಸ್ಯರಾಗಿದ್ದಾರೆ, ಅದೇ ರೀತಿ ಇವತ್ತು ಅವರ ಆತ್ಮಸಾಕ್ಷಿಯಾಗಿ ಏನು ದೇವರ ಮೇಲೆ ಒಂದು ಪ್ರಮಾಣ ಮಾಡಿ ತಗೊಂಡಿದ್ದಾರೆ, ಆ ನಂಬಿಕೆಯನ್ನು ಉಳಿಸ್ಕೋಬೇಕು. ಪಕ್ಷದ ಆದೇಶ ಏನಿದೆ ಅದನ್ನ ಪಾಲನೆ ಮಾಡಬೇಕು. ಮಾಡದೇ ಇದ್ದಲ್ಲಿ ನಿಮ್ಮ ಸದಸ್ಯತ್ವ ಮತ್ತು ಉಚ್ಚಾಟನೆ ಮಾಡಲಾಗುತ್ತೆ ಅನ್ನೋ ಒಂದು ತಕ್ಕಂಥ ಒಂದು ಏನು ನಮ್ಮ ಜಿಲ್ಲಾ ಅಧ್ಯಕ್ಷರು ನಮಗೆ ಸತೇ ಸಚೇತನ ವಿಪ್ಪು ಕಳಿಸಿದ್ದಾರೆ. ಅದನ್ನು ಇವತ್ತು ಎಲ್ಲ ಸದಸ್ಯರಿಗೂ ಜಾರಿ ಮಾಡ್ತಾ ಇದ್ದೀವಿ. ಈಗ ನಾಲ್ಕು ಜನ ಸದಸ್ಯರಿಗೆ ಜಾರಿ ಮಾಡಿದ್ವಿ. ಇನ್ನು ಆರು ಜನ ಸದಸ್ಯರಿಗೆ ನೇರವಾಗಿ ಅವ್ರ ಸದಸ್ಯರ ಕೈಗೆ ಕೊಟ್ಟಿದ್ವಿ. ಇಲ್ಲಿ ನಾಲ್ಕು ಜನ ಯಾರು ಇಲ್ಲದೇ ಇದ್ದಿದ್ರೆ ಮನೆಗೆ ಅವ್ರ ಮನೆಗೆ ಅಂಟಿಸಿ ಇಲ್ಲೇ ಪಂಚನಾಮೆ ಮಾಡಿ ಇದನ್ನು ತಗೊಂಡು ಬರ್ತೇವೆ.
ಸರಿ, ಆ, ಮುಖ್ಯವಾಗಿ ಆ, ಪಕ್ಷದಿಂದ ದೂರ ಉಳಿದಿರೋ ಯಾರ್ಯಾರು ಸರ್?
ಸರಳಾ ನವೀನ್ ಅವರು, ನಾಗರಾಜು, ಜಿ ನಾಗರಾಜು, ವಜೀರ್ ಅಹ್ಮದ್ದು ಮತ್ತು ರಿಯಾಜು, ಇವು ನಾಲ್ಕು ಜನ ಇವರು ನಮ್ಮ ಸಂಪರ್ಕಕ್ಕೆ ಸಿಗ್ತಾ ಇಲ್ಲ.
ಹಾಂ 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 ಈ ನಾಲ್ಕು ಮನೆಯಲ್ಲಿ
ಅದರಿಂದ ಅವರಿಗೆ ವಿಪ್ ಜಾರಿ ಮನೆಗೆ ಅಂಟಿಸ್ಬಿಟ್ಟು ವಿಪ್ ತಗೊಂಬಂದು
ಏನಿರುತ್ತೆ ಸರ್ ಮುಂದಿನ ಕಾನೂನು ಹೋರಾಟ ಹೇಗಿರ್ಬೋದು?
ಅವರು ನಾಳೆ ಚುನಾವಣೆಯಲ್ಲಿ ಯಾವ ರೀತಿ ನಡ್ಕೊಳ್ತಾರೆ ಅನ್ನೋದ್ರ ಮೇಲೆ ಮುಂದಿನ ಕಾನೂನು ಹೋರಾಟ ನಿರ್ಧಾರ ಆಗುತ್ತೆ.
ಓಕೆ.
ನಮ್ಮ ಒಂದು ಪಕ್ಷದ ಒಂದು ಏನವರು ಆಶ್ವಾಸನೆ ಕೊಟ್ಟು ಸಿಂಬಲ್ ಬಿ ಫಾರ್ಮ್ ತಗೋಬೇಕಾದ್ರೆ ಏನು ಮಾತು ಕೊಟ್ಟಿದ್ದಾರೆ ಅದನ್ನ ನಡ್ಕೊಳ್ತಾರೆ ಅಂತಕ್ಕಂಥ ನಂಬಿಕೆ ನಮಗೆ ಈಗಲೂ ಇದೆ. ಅದರಿಂದ ಅದನ್ನು ನೋಡ್ಕೊಂಡು ಮುಂದಿನ ಒಂದು ಕಾನೂನು ಹೋರಾಟನ ನಾವು ರೂಪಿಸ್ತೀವಿ. ಯಾಕೆಂದರೆ ಯಾರೇ ಆಗ್ಬೋದು, ಒಂದು ಪಕ್ಷ ಅಂತಂದರೆ ತಾಯಿ ಇದ್ದಂಗೆ, ಆ ತಾಯಿಗೆ ದ್ರೋಹ ಮಾಡೋಂಥ ಕೆಲಸ ಮಾಡ್ಬೋದು. ಅವು ವೈಯಕ್ತಿಕವಾಗಿರ್ತಕ್ಕಂಥ ಕಾರಣಗಳು ಬೇರೆ ಸಾವಿರ ಇರ್ಬೋದು. ಆದರೆ ಅವತ್ತು ಇವತ್ತು ಹೋದ ಬಾರಿ ಅದೇ ರೀತಿ ಯಾವ ರೀತಿ ನಮ್ಮ ಪಕ್ಷದವ್ರನ್ನ ಅಧ್ಯಕ್ಷ ಉಪಾಧ್ಯಕ್ಷ ಮಾಡ್ಕೊಂಡ್ವಿ, ಹಲವಾರು ಮುಖಂಡರು ಎಲ್ಲಾನು ನಮ್ಮ ಮೇಲೆ ಗಲಾಟೆ ಆಯಿತು, ನಿಮಗೆಲ್ಲ ಗೊತ್ತಿದೆ ಏನೇನಾಯಿತು ಅಂತ. ಅಂಥ ಸಂದರ್ಭದಲ್ಲಿ ಕೂಡ ರಿಯಾಜ್ ಅವರು ಅಧ್ಯಕ್ಷ ಮಾಡಬೇಕಾದ್ರೆ ಪಕ್ಷದ ಹಿತದೃಷ್ಟಿಯಿಂದ ಎಲ್ಲ ನಮ್ಮ ಪಕ್ಷದ ಅಧ್ಯಕ್ಷರು, ನಮ್ಮ ಮುಖಂಡರು ಎಲ್ಲ ಸೇರಿ ರಿಯಾಜ್ ಅವ್ರನ್ನೇ ಒಂದು ಅಧ್ಯಕ್ಷ ಮಾಡ್ಬೇಕಂತ ಹೋರಾಟ ಮಾಡಿ ಸಫಲರಾಗಿ ಇವತ್ತು ಅವತ್ತು ಅಧ್ಯಕ್ಷ ಮಾಡಿದ್ವಿ. ಇವತ್ತು ಅದೇ ರೀತಿ ಪಕ್ಷದ ಒಂದು ಚಿಹ್ನೆ ಮೇಲೆ ಯಾರಿದ್ದಾರೆ ಅವ್ರನ್ನ ಗೆಲ್ಸೋದಕ್ಕೆ ಅವರು ಆ ಒಂದು ಶ್ರಮ ಹಾಕ್ಬೇಕು ಅನ್ನೋ ಒಂದು ಇದನ್ನ ನಾವು ಅವ್ರಿಗೆ ತಿಳಿಸ್ತಾ ಇರ್ತೀವಿ ನಿಮ್ಮ ಮಾಧ್ಯಮದ ಮೂಲಕ.
ಸರ್, ನಿನ್ನೆ ಬೆಳವಣಿಗೆ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಸರಳಾ ನವೀನ್ರವರು ಉಪಾಧ್ಯಕ್ಷ ಸ್ಥಾನಕ್ಕೆ ಅಂತ ಅವರು ಘೋಷಣೆ ಮಾಡಿದರು.
ಹ್ಞೂ ಹ್ಞೂ ಅಲ್ಲ, ಅದು ಅವರು ಇದು ಅವ್ರು ಏನು ಮಾಡಿದ್ರೆ ನಮಗೆ ಅದು ನಮ್ಗೆ ಗೊತ್ತಿಲ್ಲ. ನಮ್ಮ ಪಕ್ಷದ ಚಿಹ್ನೆ ಮೇಲೆ ಗೆದ್ದಿರ್ತಕ್ಕಂಥವ್ರನ್ನ ಅವ್ರು ಯಾವ ರೀತಿ ಅಭ್ಯರ್ಥಿ ಮಾಡ್ತಾರೆ, ಅವ್ರಿಗೆ ಏನು ನೈತಿಕತೆ ಇದೆ? ಆಕ್ಚುಲಿ ಅವ್ರು ಕಾಂಗ್ರೆಸ್ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಅಂತ ಹೇಳ್ತಾರೆ. ಹೋದ ಬಾರಿ ಅವ್ರು ಬಿ ಫಾರಂ ಮೇಲೆ ನಿಲ್ಸಿದ್ರ ಅಭ್ಯರ್ಥಿಗಳನ್ನ, ಅವರ ಅವರ ಕುಟುಂಬದವರೇ ನಿಂತಿದ್ರು, ಅವ್ರು ಬಿ ಫಾರಂ ಮೇಲೆ ಅಭ್ಯರ್ಥಿ ನಿಂತಿದ್ರ. ಅವ್ರಿಗೆ ಇನ್ನೊಬ್ರು ಪಕ್ಷದ್ದು ಅಭ್ಯರ್ಥಿನ ಮಾಡೋದಕ್ಕೆ ಅವ್ರೆಲ್ಲದಕ್ಕೂ ರೆಡಿ ಇರ್ತಾರೆ. ನಿಮಗೆ ಗೊತ್ತಿದೆ, ಅವ್ರ ಸಹೋದರಿನ ಯಾವ ಸಿಂಬಲ್ ಮೇಲೆ ನಿಲ್ಸಿದ್ರು. ಅವತ್ತು ಅವ್ರದೇ ಸಪ್ರೇಟ್ ಆಗಿರ್ತಕ್ಕಂಥ ಒಂದು ಗುಂಪು ಮಾಡ್ಕೊಂಡು ಕಾಂಗ್ರೆಸ್ ಅಂತ ಅವ್ರೇನೋ ನಿಲ್ಸಿಲ್ಲ, ಪಕ್ಷೇತರವಾಗಿ ನಿಲ್ಸಿದ್ದು ಅವತ್ತು. ಇವತ್ತು ಕಾಂಗ್ರೆಸ್ ಅಂತಂದ್ರೆ ಅವ್ರು ಅವರೊಂದು ಒಂದೊಂದು ಚುನಾವಣೆ ಮೊನ್ನೆ ಎಲ್ಲ ನೀವು ನೋಡಿ ಹೋದ ಬಾರಿ ಎಂ ಪಿ ಚುನಾವಣೆಯಲ್ಲಿ ಏನು ಹೇಳಿದ್ರು, ಅವ್ರ ಮಾತನ್ನು ನಾವು ಅಷ್ಟೊಂದು ಸೀರಿಯಸ್ ಆಗಿ ತಗೊಳ್ಳೋಂಥ ಅವಶ್ಯಕತೆ ಇಲ್ಲ.
ಈಗ ಯಾರು ಸರ್ ನಿಮ್ಮ ಕ್ಯಾಂಡಿಡೇಟ್ಸ್ ಅನೌನ್ಸ್ ಮಾಡಿರೋದು ನೀವು?
ನಮ್ಮ ಕ್ಯಾಂಡಿಡೇಟು ಪದ್ಮಜನು ಅಧ್ಯಕ್ಷರಿಗೆ ಪದ್ಮಜ ಸತೀಶ್ ಕುಮಾರು, ಉಪಾಧ್ಯಕ್ಷರಿಗೆ ಭಾಗ್ಯಮ್ಮ ರಾಮಚಂದ್ರಪ್ಪ ಅವರು ಉಪಾಧ್ಯಕ್ಷರು.
ಸತ್ಯ ಈಗ ನೀವು ಫೈನಲ್ ಮಾಡಿರೋದು?
ಫೈನಲ್ ನಮ್ಮೆಲ್ಲ ನಾವು ಸೇರಿ ಸಭೆ ಮಾಡಿ ಇದು ಮಾಡಿ ಅವ್ರನ್ನ ಅಂತಿಮಗೊಳಿಸ್ತೀವಿ.
ಓಕೆ. ಓಕೆ.